Hi, welcome back to my YouTube channel. ಇವತ್ತಿನ ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಲಾಗ್ ಬಂದುಬಿಟ್ಟು ನಮ್ಮ ತಿಪ್ಟೂರು ಹೇಗಿದೆ, ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಏನೋ ಹೆಲ್ತ್ ಇಶ್ಯೂ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ ಹಾಸ್ಪಿಟ್ಲಿಗೆ. ಇವತ್ತಿನ ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ ಹೇಗೆ ಬಂದಿದೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಯಾವ ಥರ ಬಂದಿದೆ ಲಾಗ್ ನೋಡೋಣ. ತಿಪ್ಟೂರಿಗೆ ಹೊರಟಿದ್ವಿ. ಏನಕ್ಕೆ ಅಂತೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಪಾಪುಗೆ ಯಾಕೋ ಕತ್ತು ಸ್ವಲ್ಪ ನಾವು ಏನೋ ಸ್ವಲ್ಪ ಬಾವು ಬಂದಂಗೆ ಅನಿಸಿತ್ತು ನಮಗೆ. ಹಂಗಾಗಿ ನಾನು ನಮ್ಮ ಮನೆಯವರು ತಿಪ್ಟೂರಲ್ಲಿ ತೋರಿಸೋಣ ಹಾಸ್ಪಿಟ್ಲಲ್ಲಿ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇನ್ನು ಎಲ್ಲಿಗೆ ಹೋಗೋದು, ಯಾವ ಹಾಸ್ಪಿಟ್ಲಿಗೆ ಹೋಗೋದು ಅಂತ ಬಿಟ್ಟು ನೋಡಿದ್ವಿ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲೆಲ್ಲ ತುಂಬ ಚೆನ್ನಾಗಿ ನೋಡ್ತಾರೆ. ನನ್ನ ಡೆಲಿವರಿ ಆಗಿದ್ದು ಕೂಡ ಅಲ್ಲೇ ಚೆನ್ನಾಗಿದೆ. ನೀವೇನಾದರೂ ತಿಪ್ಟೂರು ಕಡೆ ಬಂದರೆ ಏನಾದರೂ ಹಾಸ್ಪಿಟ್ಲಲ್ಲಿ ತೋರಿಸ್ಬೇಕಾದ್ರೂ ತಿಪ್ಟೂರು ಹಾಸ್ಪಿಟ್ಲಲ್ಲಿ ತೋರಿಸಿ, ತುಂಬ ಚೆನ್ನಾಗಿ ನೋಡ್ತಾರೆ. ಆಲ್ರೆಡಿ ತಿಪ್ಟೂರು ಹಾಸ್ಪಿಟ್ಲಿಗೆಲ್ಲ ಬಂದ್ವಿ. ಬಂದು ನಮ್ಮ ಮನೆಯವರು ಅದೇ ಕಾರ್ಡ್ ಮಾಡಿಸ್ಬೇಕಲ್ವ, ಫಸ್ಟಲ್ಲಿ ಕಾರ್ಡೆಲ್ಲ ತೊಗೊಂಡು ಹೊರಟಿದ್ವಿ. ಪಾಪುಗೆ ತೋರಿಸಿದ್ವಿ. ಪಾಪುಗೇನು ಆ ಥರ ಏನೂ ಇಲ್ಲ, ನಾರ್ಮಲ್ ಇದ್ದಾಳೆ ಅವಳು. ಮಲಗಿರೋದ್ರಿಂದ ಆ ಥರ ಕತ್ತು ಇದಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ನೆಕ್ಸ್ಟ್ ನಮ್ಮ ಮನೆಯವರು ಸ್ವಲ್ಪ BP sugar check ಮಾಡಿಸ್ತೀನಿ ಇರು ನೋಡೋಣ ಅಂತೇಳಿ, ಅವ್ರಿಗೂ ಯಾಕೋ ಸ್ವಲ್ಪ ಮೈ ಕಟ್ತಾ ಇತ್ತು ಅಂತೇಳ್ಬಿಟ್ಟು. ಹೇಳು ಅಮ್ಮ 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 ಹೇಳಮ್ಮ ಚಿನ್ನ ಅಮ್ಮ ಬಾ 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 ಚಿನ್ನ ಬಾ ಬಾ. ಅಲ್ಲೇ ಪಕ್ಕದಲ್ಲಿ ನಮ್ಮ ಪಕ್ಕದಲ್ಲಿ ಅವರು ಕೂಡ ನಮ್ಮ ಪಾಪು ಆಟ ಆಡೋದು ನೋಡ್ಬಿಟ್ಟು ಖುಷಿ ಪಟ್ಟು ಪಾಪುನ ಎತ್ಕೊಂಡ್ರು.
ಅಲ್ಲೇ ಪಕ್ಕದಲ್ಲಿ ಕೂತಿದ್ರು. ಅವರು ಕೂಡ ನಮ್ಮ ಪಾಪು ಆಟ ಆಡೋದು ನೋಡ್ಬಿಟ್ಟು ಖುಷಿ.
ಗೋಪಾಲ್ಪುರನಾ? ನಿನ್ನ ಹೆಸರು? ಹಾಂ, ಚಿನ್ನಿ ಅಷ್ಟೇನಾ? ಫುಲ್ ನೇಮ್ ಇಲ್ವಾ?
ಗಾನವಿ, ಚಿನ್ನಿ, ಚಿನ್ನು, ಬಂಗಾರ, ಮುದ್ದು, ಬೆಳ್ಳಿ.
ಹಾಂ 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 ಎಲ್ಲ ಅನ್ನವ, ಅಷ್ಟೊಂದು ಹೆಸರಿದಾವೆ ಅನ್ನ ಅಲ್ವಾ? ನಿಮ್ಮ ಅಮ್ಮ ಹೆಸರೇನು?
ಹಾಗೆ ಎಲ್ಲ ತೋರಿಸ್ಕೊಂಡಾಯಿತು, ಇನ್ನೇನು ಹೊರಟ್ವಿ. ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದೆ, BP sugar ಅಂತೆಲ್ಲ ಹೇಳಿದರು ನಮ್ಮ ಮನೆಯವ್ರಿಗೂ ಕೂಡ. ಇನ್ನೇನು ನಾವು ಹೊರಟ್ವಿ. ನೋಡಿ, ಇದು ತಿಪ್ಟೂರ್ ಗೌರ್ಮೆಂಟ್ ಹಾಸ್ಪಿಟ್ಲು. ಮತ್ತೆ ಕ್ವಶನ್ ಹಾಕ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ನಾನು ಫಸ್ಟಲ್ಲಿ ಹೇಳಿಲ್ಲ ನಿಮಗೆ. ಇದು ಗೌರ್ಮೆಂಟ್ ಹಾಸ್ಪಿಟ್ಲು, ತುಂಬ ಫೇಮಸ್, ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಕೇರಿಂಗಲ್ಲೂ ನೋಡ್ತಾರೆ. ನೀವೇನಾದರೂ ಈ ಕಡೆ ಸೈಡಲ್ಲಿದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸಿ, ತುಂಬ ಚೆನ್ನಾಗಿ ಡಾಕ್ಟ್ರೆಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಇನ್ನೇನು ನಾವು ಹೊರಟ್ವಿ. ಹಾಗೆ ಸಿಗ್ನಲ್ ಬಂತು, ಅಲ್ಲಿ ನಿಲ್ಲಿಸ್ಕೊಂಡು ಮತ್ತೆ ನಮ್ಮ ಮನೆಯವರು ಮತ್ತೆ ಅದು ಪೈಪಲ್ಲಿ ಏನೋ ಕಟ್ಕೊಂಡಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಆ್ಯಸಿಡ್ ಹಾಕಬೇಕು ಅಂತ ಹೇಳ್ಬಿಟ್ಟು ಆ್ಯಸಿಡ್ ಅಂಗಡಿ ಹತ್ರ ಬಂದ್ವಿ. ಅಲ್ಲಿ ಯಾರೋ ಒಬ್ಬರು ಇನ್ಫಾರ್ಮ್ ಮಾಡಿದರು ಈ ಥರ ಅಂಗಡಿಗೆ ಹೋಗಿ ಸಿಗುತ್ತೆ ಅಂತೇಳಿ. ಅಲ್ಲಿಗೆ ಬಂದ್ವಿ. ಅವರು ಅದೇ ಕೇಳ್ತಾಯಿದ್ರು ಯಾವ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಳಗೋಗಿ ತೊಗೊಂಬರಕ್ಕೆ ಹೋದರು. ನೋಡಿ, ಇವಾಗ ತೊಗೊಂಡು ಬಂದರು. ಇವಾಗಿನ್ನೇನು ಹೊರಟ್ವಿ. ಹಾಗೆ ಹೋಟೆಲ್ಗೆ ಹೋಗೋಣ, ಏನಾದರೂ ತಿನ್ನೋಣ ಅಂತ ಬಿಟ್ಟು ಮಾತಾಡ್ಕೊತಿದ್ವಿ ನಮ್ಮ ಮನೆಯವರು. ಹಾಗೆ ಅಲ್ಲೊಂದು ಅಂಗಡಿ ಇದೆ, ತುಂಬ ಅಲ್ಲ ಸಾರಿ ಹೋಟೆಲ್ ಇದೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ರೋಟಿ ಹಾಗೆ ದಾಲು, ಅಲ್ಲಿ ರೋಟಿ ದಾಲು ತಿನ್ಕೊಂಡು ಹಾಗೆ ನಮ್ಮ ಮಾವು ನಮ್ಮ ತಮ್ಮಗೂ ಪಾರ್ಸಲ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿರುತ್ತೆ. ಆ ಅಂಗಡಿ ನೇಮ್ ಏನಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ, ಇವಾಗಿನೇ ಹೊರಟ್ವಿ ನಾವು ಕೂಡ ಮನೆಗೆ.
ಹಾಗೆ ಮನೆಗಿನ್ನೇನು ಬಂದ್ವಿ. ಬಂದಾದಮೇಲೆ ಸಂಜೆ ಯಾಕೋ ಮಳೆ ಬರೋ ಥರ ಇತ್ತು. ಹೊರಗೆಲ್ಲ ಬಟ್ಟೆ ಒಣಕಿರೋದೆಲ್ಲ ತೊಗೊಂಬಂದ್ಬಿಟ್ಟು ಹಾಗೆ ಒಂದು ಲಾಗ್ ಮಾಡಿಕೊಂಡೆ. ನಿಮ್ಮ ಕಡೆನೂ ಇವಾಗ ಮಳೆ ಬರ್ತಿದೆಯಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮ್ಮ ಕಡೆ ವಾತಾವರಣ ಹೇಗಿದೆ, ಚೆನ್ನಾಗಿದೆಯಾ? ಹಾಗೆ ಇನ್ನೇನು ಸಂಜೆ ಆಗಿತ್ತು ಅನಿಸುತ್ತೆ, 7:30 8 ಗಂಟೆಲಿ. ಹಾಗೆ ಮಾವ ಸೊಸೆಯಂದಿರು ತುಂಬ ಖುಷಿಯಾಗಿ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ರು.
ಮಾವನ ಜೊತೆ ಸೊಸೆಯಂದಿರು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ನೋಡಿ.
ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, love you. ನನ್ನ ಮಗಳು ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂತ ಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ. ಓಕೆ.